ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾ ಕುಂಭಮೇಳದಲ್ಲಿ ಕಾಲ್ತುಳಿತದಲ್ಲಿ ಕರ್ನಾಟಕದ ನಾಲ್ವರು ಮೃತಪಟ್ಟಿರುವ ದುರ್ಘಟನೆ ಸಂಭವಿಸಿದೆ. ಈ ನಾಲ್ವರು ಬೆಳಗಾವಿಯಿಂದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಿ ಪುಣ್ಯಸ್ನಾನ ಮಾಡಲು ತೆರಳಿದರು. 144 ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳದಲ್ಲಿ ಕಾಲ್ತುಳಿತದ ಅವಘಡ ಸಂಭವಿಸಿದೆ. ಮೌನಿ ಅಮಾವಾಸ್ಯೆಯ ಹಿನ್ನೆಲೆಯಲ್ಲಿ ಭಾರೀ ಸಂಖ್ಯೆಯ ಭಕ್ತರು ಆಗಮಿಸಿದ್ದು, ಏಕಾಏಕಿ ಬ್ಯಾರಿಕೇಡ್ ತೆಗೆದು ಪವಿತ್ರ ಸ್ಥಾನಕ್ಕೆ ಮುನ್ನುಗ್ಗಿದ ಹಿನ್ನೆಲೆಯಲ್ಲಿ ಕಾಲ್ತುಳಿತ ಉಂಟಾಗಿದೆ ಎನ್ನಲಾಗಿದೆ. ದುರಂತದಲ್ಲಿ 35ರಿಂದ 40 ಜನರು ಸಾವಿಗೀಡಾಗಿದ್ದು, 70ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಸಾವಿನ ಸಂಖ್ಯೆಯೂ ಹೆಚ್ಚಾಗುವ ಸಾಧ್ಯತೆ ಇದೆ. ಗಾಯಾಳುಗಳನ್ನು ಪ್ರಯಾಗ್ರಾಜ್ ಸ್ಥಳೀಯ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ಕೊಡಲಾಗುತ್ತಿದೆ. ಪ್ರಯಾಗ್ರಾಜ್ನಲ್ಲಿ ನಡೆದಿರುವ ದುರ್ಘಟನೆಯ ಕುರಿತು ಬೆಳಗಾವಿಯಿಂದ ಯಾತ್ರೆಗೆ ಹೋಗಿದ್ದ ಬಿಜೆಪಿ ಮುಖಂಡ ಮಹಂತೇಶ್ ವಕ್ಕುಂದ ವಿವರಿಸಿದ್ದಾರೆ.
ಬೆಳಗಾವಿಯಿಂದ ನಾವು ಬಂದಂತಹ ಸಾಕಷ್ಟು ಜನ ಯಾತ್ರಿಕರು ಏನಿವತ್ತು ಕುಂಭಮೇಳ ಪ್ರಯಾಗ್ರಾಜದಲ್ಲಿ ಸೇರಿದ್ದೇವೆ. ಇಲ್ಲಿ ಕಂಡು ಕೇಳರಿದಂಥ ಜನಸಂಖ್ಯೆ, ಜನದಟ್ಟಣೆ, ಕೋಟ್ಯಾನುಕೋಟಿ ಜನ ಒಂದೇ ಸರಿ ಇಲ್ಲಿ ಬಂದಿದ್ದಾರೆ. ಬೆಳಗ್ಗೆ ಅಮಾವಾಸ್ಯೆಯ ಪವಿತ್ರ ಸ್ನಾನಕ್ಕಾಗಿ ಮುಂಜಾವಿನಲ್ಲಿ ಏನು ಬ್ರಹ್ಮ ಮುಹೂರ್ತದಲ್ಲಿ ಸಂಗಮಕ್ಕೆಲ್ಲ ಜನ ಹೋಗಿದ್ರು. ಅಲ್ಲಿ ಕಾಲು ತುಳಿತ ಎಲ್ಲ ಆಗಿತ್ತು ಸ್ವಲ್ಪ. ಈ ಜನ ಎಷ್ಟಿದ್ದಾರೆ ಅಂತಂದ್ರೆ ಯಾವ ಪೊಲೀಸ್ ಆಗಲಿ ಅಥವಾ ಮಿಲಿಟರಿ ಆಗಲಿ ಅವ್ರು ನಿಯಂತ್ರಣ ಮಾಡೋಕ್ಕಾಗಲ್ಲ. ಬಹಳಷ್ಟು ಸಂಖ್ಯೆಯಲ್ಲಿ ಜನ ಬಂದಿರೋದ್ರಿಂದ ಜನ ಸ್ವಲ್ಪ ಸಹಜವಾಗಿ ನೂಕು ನುಗ್ಗಲು ಆಗ್ತಾ ಇದೆ. ಸಾಕಷ್ಟು ಜನ ವೃದ್ಧರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆಲ್ಲ ತೊಂದರೆಗಳಾಗಿತ್ತು. ನಮ್ಮ ಕೈಲಾದಂಥ ಸಹಾಯಗಳನ್ನು ಮಾಡಿ ನಾವು ಜನರನ್ನ ಈಗ ಅವರವರ ಜಾಗಕ್ಕೆ ತಲುಪಿಸುವಂಥ ಕೆಲಸವನ್ನು ಮಾಡಿದ್ದೇವೆ.
ಬೆಳಗಾವಿಯ ನಿವಾಸಿ ಜ್ಯೋತಿ ಹತ್ತಾವಟ್ ಹಾಗೂ ಅವರ ಪುತ್ರಿ ಮೇಘಾ ಹತ್ತಾವಟ್ ಸಾವನ್ನಪ್ಪಿದ್ದಾರೆಂದು ಮೃತರ ಸಂಬಂಧಿ ಗುರುರಾಜ್ ಹುದ್ದಾರ ಮಾಹಿತಿ ನೀಡಿದ್ದಾರೆ. ಕಾಲ್ತುಳಿತಕ್ಕೆ ಸಿಕ್ಕು ಗಾಯಗೊಂಡಿದ್ದ ಬೆಳಗಾವಿಯ ನಾಲ್ವರು ಪ್ರಯಾಗ್ರಾಜ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಚಿಕಿತ್ಸೆಗೆ ಸ್ಪಂದಿಸದೆ ಕೊನೆಯುಸಿರೆಳೆದಿದ್ದಾರೆ ಎಂದು ತಿಳಿದುಬಂದಿದೆ. ಜೊತೆಗೆ ಸರೋಜಿನಿ, ನಡುವಿನ ಹಳ್ಳಿ ಕಾಂಚನ್ ಕೊಪ್ಪಾಟೆ ಸೇರಿದಂತೆ ಇನ್ನೂ ಕೆಲವರು ಗಾಯಗೊಂಡಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಕುಂಭಮೇಳದಲ್ಲಿ ಯಾವುದೇ ವ್ಯವಸ್ಥೆಗಳನ್ನು ಮಾಡಿಲ್ಲ ಎಂದು ಬೆಂಗಳೂರಿನ ಕಬ್ಬನ್ ಪಾರ್ಕ್ ನಡಿಗೆದಾರರ ಸಂಘದ ಅಧ್ಯಕ್ಷ ಉಮೇಶ್ ಘಟನೆ ಕುರಿತು ಮಾಹಿತಿ ನೀಡಿದ್ದಾರೆ.
ಕನ್ನಡ ನೋಡಿ, ನಾನು ಬೆಂಗಳೂರಿಂದ ನಾನು ಪ್ರಯಾಗ್ರಾಜ್ ನೋಡಬೇಕು, ಸಂಗಮದಲ್ಲಿ ಸ್ನಾನ ಮಾಡಬೇಕು, ಸಂಗಮದಲ್ಲಿ ಸ್ನಾನ ಮಾಡ್ಬೇಕು ಅಂದ್ಬಿಟ್ಟು ನಾನು ನಿನ್ನೆ ಬೆಳಗ್ಗೆ ಬೆಂಗಳೂರಿಂದ ನಾನು ನಮ್ಮ ಸಿಸ್ಟರ್ನ ಕರ್ಕೊಂಡು ನಾನು ಬೆಂಗಳೂರಿಂದ ಪ್ರಯಾಗ್ರಾಜ್ ಬಂದೆ. ಆದರೆ ಇಷ್ಟೊಂದು ಜನ ನಾನು ಎಲ್ಲೂ ನೋಡಿಲ್ಲ, ಇಷ್ಟು ಕೋಟಿಗಟ್ಟಲೆ. ಬಟ್ ಇಲ್ಲಿ ಎಲ್ಲ ಫೆಸಿಲಿಟಿ ಮಾಡಿದ್ದಾರೆ ಅಂತ ನೋಡಿದ್ರೆ ಇಲ್ಲಿ ಯಾವ ಫೆಸಿಲಿಟಿನೂ ಇಲ್ಲ. ಮತ್ತೆ ಯಾವುದೋ ಒಂದು ವೆಹಿಕಲ್, ಯಾವುದು ವೆಹಿಕಲ್ಗಳಿಲ್ಲ, ಯಾವುದು ಮೂವ್ಮೆಂಟೇ ಇಲ್ಲ. ಒಂದು 20-22 ಕಿಲೋಮೀಟರ್ ನಡಿಬೇಕು. ಆದ್ರೂ ಕೂಡ ನಡ್ಕೊಂಡು ನಾನು ಆದ್ರೂ ಕೂಡ ನಡ್ಕೊಂಡು ನಾನು ತೊಂದರೆಯಿಂದ ನಾನು ಬಂದೆ. ಆದ್ರೂ ನಾನಂತೂ ನಾನು ಹೋಗಿ ನೋಡ್ಕೊಂಡು ನಾನು ಇದು ಸಂಗಮ ನೋಡ್ಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ಆದ್ರೆ ನಮ್ಮ ಸಿಸ್ಟರ್ನ ನಾನು ಕರ್ಕೊಂಡು ಹೋಗೋಕ್ಕಾಗಿಲ್ಲ, ಯಾಕಂದ್ರೆ ಅಷ್ಟು ಕೋಟಿಗಟ್ಟಲೆ ಜನ ಇದ್ದಾರೆ. ಅಲ್ಲಿ ಹೋಗಿ ನೋಡಿದ್ರೆ ಎಲ್ಲ ಕಾಲು ತುಳಿತಿಂದ ಸುಮಾರು ಜನ ಎಲ್ಲ ಗಾಯಗಳಾಗಿ ಬಿದ್ದೋದ್ರು. ಅದ್ ನೋಡ್ಬಿಟ್ಟು ನಮ್ಮ ಸಿಸ್ಟರ್ನ ಕರ್ಕೊಂಡು ಹೋಗಕ್ಕಾಗಿಲ್ಲ. ಅವ್ರ ಹೋಟ್ಲಲ್ಲೇ ಬಿಟ್ಬಿಟ್ಟು ನಾನು ನೋಡ್ಕೊಂಡ್ ಬಂದೆ. ಆದ್ರೂ ಕೂಡ ನನಗೆ ಕಾಲೆಲ್ಲ ನನಗೆ ಏಟಾಗಿ, ಕಾಲೆಲ್ಲ ಊದ್ಕೊಂಡು ಕಾಲಿಗೆಲ್ಲ ಬಿದ್ದು ಕಾಲೆಲ್ಲ ಏಟಾಗಿ ನಾನು ಹಾಸ್ಪಿಟ್ಲಿಗೆ ಹೋಗಿ ಹಾಸ್ಪಿಟ್ಲಲ್ಲಿ ನಾನು ಹೋಗ್ಬಿಟ್ಟು ಮೆಡಿಸಿನ್ ತಗೊಂಡು ನಾನು ಈಗ ಬಂದೆ.
ತ್ರಿವೇಣಿ ಸಂಗಮದಲ್ಲಿ ಮಂಗಳವಾರ ಮಧ್ಯರಾತ್ರಿಯ ನಂತರ ಬುಧವಾರ ನಸುಕಿನ 1 ಗಂಟೆ ಸುಮಾರಿಗೆ ನೂಕಾಟ ತಳ್ಳಾಟ ನಂತರ ಕಾಲ್ತುಳಿತ ಉಂಟಾಗಿದೆ ಎಂದು ಮೂಲಗಳು ತಿಳಿಸಿವೆ. ಸ್ಥಳಕ್ಕೆ ರಕ್ಷಣಾ ಪಡೆಗಳು ಧಾವಿಸಿ ಕಾರ್ಯಾಚರಣೆ ನಡೆಸಿದವು. ಕಾಲ್ತುಳಿತದ ಘಟನೆಯ ಬಳಿಕ ಪ್ರಯಾಗ್ರಾಜ್ನ ಸಂಗಮ ಸ್ಥಳದ ದೃಶ್ಯಗಳು ಮನಕಲಕುವಂತಿದೆ. ಕಾಲ್ತುಳಿತದ ನಂತರ ಸಾವಿರಾರು ಚಪ್ಪಲಿಗಳು, ಶೂಗಳು ಮತ್ತು ಬಟ್ಟೆಗಳು ನೆಲದ ಮೇಲೆ ಬಿದ್ದಿರುವುದು ಕಂಡುಬಂತು. ಕೆಲವರು ತಮ್ಮ ಪ್ರೀತಿ ಪಾತ್ರರ ಹುಡುಕಾಟದಲ್ಲಿ ಚಿಂತಾಕ್ರಾಂತರಾಗಿರುವ ದೃಶ್ಯಗಳು ಕಂಡುಬಂದವು. ಈ ವೇಳೆ ಪೊಲೀಸರು ಗಾಯಾಳುಗಳಿಗೆ ಸಹಾಯ ಮಾಡಿ ರಕ್ಷಣೆ ಮಾಡಿದ್ದಾರೆ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.